ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮಳೆಗಾಲದಲ್ಲಿ ತಿನ್ನಬೇಕಾದಂತಹ ಇಂಪಾರ್ಟೆಂಟ್ ಫುಡ್ಗಳು ಮಳೆಗಾಲದಲ್ಲಿ ಯಾವುದು ತಿನ್ನಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ ಈ ವಿಡಿಯೋನ ಪೂರ್ತಿ ನೋಡಿ ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸೊ ಮೊದಲನೇದು ಹೇಳ್ತಾ ಇರೋದು ನಾವು ಮಳೆಗಾಲದಲ್ಲಿ ಕಂಪಲ್ಸರಿ ಯೂಸ್ ಮಾಡಲೇಬೇಕು ಅಂತ ಹೇಳಿದರೆ ಶುಂಠಿ ತುಂಬನೇ ಒಳ್ಳೆಯದು ನಮ್ಮ ಅಡುಗೆಯಲ್ಲಿ ಎಷ್ಟು ಬಳಸ್ತೀವಿ ಹೆಚ್ಚು ಹೆಚ್ಚು ಅಷ್ಟೇ ಒಳ್ಳೆಯದು ನಮ್ಮ ಇಮ್ಯೂನ್ ಸಿಸ್ಟಮ್ ಏನಿದೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅದೇ ರೀತಿ ನಮಗೆ ತುಂಬ ಮಳೆಗಾಲದಲ್ಲಿ ಕಾಡುವಂತಹ ಸಮಸ್ಯೆಗಳಾದ ಶೀತ ಕೆಮ್ಮ ಜ್ವರ ಗಂಟ್ಲು ಕೆರೆತ ಕಫ ಎಲ್ಲವನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತಿದ್ದು ಇನ್ನೂ ಎರಡನೇದಂತ ಹೇಳಿದರೆ ಹಾಗಲಕಾಯಿ ಹಾಗಲ್ಕಾಯಿ ನಮ್ಮ ದೇಹನ ತುಂಬ ಬೆಚ್ಚಗಿಡೋಕೆ ಹೆಲ್ಪ್ ಮಾಡುತ್ತೆ ಸ್ವಲ್ಪ ಉಷ್ಣ ಇರಬಹುದು ಇದು ಹಾಗಲ್ಕಾಯಿ ಸ್ವಲ್ಪ ಕಹಿ ಕೂಡ ಅನಿಸುತ್ತೆ ಆದರೆ ತುಂಬ ಇಂಪಾರ್ಟೆಂಟ್ ಆಗಿ ಅಸ್ತಮಾ ಎಲ್ಲ ಇರುತ್ತಲ್ಲ ಅವರಿಗೆ ನಾರ್ಮಲ್ ಆಗಿ ಮಳೆಗಾಲ ಎಲ್ಲ ಬಂದಾಗ ವೆದರ್ ಚೇಂಜಸ್ ಇಂದ ಆಗುತ್ತಲ್ವಾ ಅಸ್ತಮಾ ಮತ್ತೆ ಜಾಸ್ತಿ ಆಗುತ್ತೆ ಸೊ ಆ ಥರ ಇರೋರಂತೂ ಹಾಗಲ್ಕಾಯಿನ ಆದಷ್ಟು ಯೂಸ್ ಮಾಡಬೇಕು ತುಂಬಾ ಒಳ್ಳೆಯದಿದು ಇನ್ನು ಮೂರನೇದಂತ ಹೇಳಿದರೆ ಬಾರ್ಲಿ ಬಾರ್ಲಿ ನಾನು ಆಲ್ರೆಡಿ ಕೆಲವೊಂದು ವಿಡಿಯೋಸ್ಗಳಲ್ಲಿ ಹೇಳಿದ್ದೆ ಎಷ್ಟು ಇಂಪಾರ್ಟೆಂಟ್ ಆಗಿ ನಮ್ಮ ದೇಹಕ್ಕೆ ಬೇಕಾಗುತ್ತೆ ಅಂತ ಹೇಳಿದರೆ ತುಂಬ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇದನ್ನ ಒಂದು ಮನೆಮದ್ದಾಗಿ ನಾವು ಯೂಸ್ ಮಾಡಬಹುದು ಅದೇ ರೀತಿಯಲ್ಲಿ ನಮ್ಮ ಜೀರ್ಣಕ್ರಿಯೆಯಲ್ಲಿ ಅಂತೂ ತುಂಬಾ ಹೆಲ್ಪ್ ಮಾಡುವಂಥದ್ದು ನಮ್ಮ ದೇಹನ ಬೆಚ್ಚಗೆಡೋಕೆ ಕೂಡ ಹೆಲ್ಪ್ ಮಾಡುತ್ತೆ ಇದರಿಂದಾಗಿ ಮಳೆಗಾಲದಲ್ಲಿ ಆದಷ್ಟು ಬಾರ್ಲಿ ಗಂಜಿ ಬಾರ್ಲಿ ನೀರು ಎಲ್ಲ ಮಾಡಿ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು ಇನ್ನೊಂದು ನಾಲ್ಕನೇದು ಅಂತ ಹೇಳಿದರೆ ತುಪ್ಪ ತುಪ್ಪ ಕೂಡ ನಮ್ಮ ದೇಹಕ್ಕೆ ಬೇಕಾಗುವಂತಹ ಒಂದು ಒಳ್ಳೆಯ ಕೊಬ್ಬು ಅಥವಾ ಒಂದು ಗುಡ್ ಫ್ಯಾಟ್ ಅಂತಲೇ ಹೇಳಬಹುದು ಅದರಲ್ಲೂ ಹಸುವಿನ ಹಾಲಿಂದ ಮಾಡಿರುವಂತಹ ತುಪ್ಪ ತಿಂದರೆ ತುಂಬಾ ಒಳ್ಳೆಯದು ಇದು ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ಜೊತೆಯಲ್ಲಿ ಜೀರ್ಣಕ್ರಿಯೆಗಂತೂ ತುಂಬಾ ಹೆಲ್ಪ್ ಆಗುವಂಥದ್ದು ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಕೆಲವೊಮ್ಮೆ ನಮ್ಮ ಜೀರ್ಣಕ್ರಿಯೆ ಏನಿದೆ ನಿಧಾನವಾಗಿ ಆಗುತ್ತೆ ಇದರಿಂದಾಗಿ ನಾವು ಕರೆಕ್ಟಾಗಿ ಏನು ಜೀರ್ಣ ಆಗುತ್ತೆ ಅಂತಹ ಹಣ್ಣು ತರಕಾರಿ ಸೊಪ್ಪು ಏನೇ ಇರಬಹುದು ಎಲ್ಲವುಗಳನ್ನು ತಿನ್ನಬೇಕು ಜೊತೆಯಲ್ಲಿ ಜೀರ್ಣಕ್ಕೆ ಹೆಲ್ಪ್ ಆಗುವಂತಹ ಫುಡ್ ಅನ್ನು ಯೂಸ್ ಮಾಡಬೇಕು ಅದರಲ್ಲಿ ಈ ತುಪ್ಪ ಕೂಡ ಒಂದು ಇನ್ನು ಐದನೇದು ಅಂತ ಹೇಳಿದರೆ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ತುಂಬ ಜನ ಯೂಸ್ ಮಾಡ್ತಾರೆ ಕೂಡ ಹೌದು ತುಂಬನೇ ಒಳ್ಳೆಯದದು ದೇಹಕ್ಕೆ ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದರಿಂದ ನಮ್ಮ ಇಮ್ಯುನಿಟಿ ಬೂಸ್ಟರ್ ಇದು ಇಮ್ಯುನಿಟಿ ಬೂಸ್ಟರ್ ಫುಡ್ ಅಂತಲೇ ಹೇಳ್ಬೋದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುವಂತಹ ಒಂದು ತರಕಾರಿ ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಮೆಂತೆ ಮೆಂತೆ ಕೂಡ ಹಾಗೆ ಜೀರ್ಣಕ್ಕೆ ತುಂಬ ಹೆಲ್ಪ್ ಮಾಡೋದ್ರಿಂದ ಈ ಮಳೆಗಾಲದಲ್ಲಿ ಉಂಟಾಗುವಂತಹ ಅಜೀರ್ಣ ಸಮಸ್ಯೆ ಹೊಟ್ಟೆ ನೋವು ಎಲ್ಲ ಇರುತ್ತಲ್ಲ ಈ ಥರ ಇರೋರು ಮೆಂತೆನ ಆದಷ್ಟು ಅಡುಗೆಯಲ್ಲೆಲ್ಲ ಯೂಸ್ ಮಾಡ್ತಾ ಇರಬೇಕು ಆವಾಗ ಜೀರ್ಣದ ಸಮಸ್ಯೆ ಕಡಿಮೆ ಆಗತ್ತೆ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಈ ಎಲ್ಲ ಆಹಾರಗಳು ತುಂಬ ಇಂಪಾರ್ಟೆಂಟ್ ಆಗಿ ನಮಗೆ ಮಳೆಗಾಲದಲ್ಲಿ ನಾವು ತಿನ್ನಲೇಬೇಕಾದಂತಹ ಆಹಾರಗಳು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂತಹ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಮನೆ ಮತ್ತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಥ್ಯಾಂಕ್ ಯು